ಅಂದ್ರೆ ಇದರಲ್ಲಿ ಸ್ಟೇಜ್ ವೈಸ್ ಇದೆ.
ಹಾಂ, ಫಸ್ಟು, ಸೆಕೆಂಡ್, ಥರ್ಡು, ಫೋರ್ತು. ಈ ಥರ್ಡು ಮತ್ತು ಫೋರ್ತ್ ಸ್ಟೇಜಿಗೆ ಹಾಸ್ಪಿಟಲಿಗೆ ಹೋದರೆ ಏನು ಮಾಡ್ತಾರೆ ಅಂದರೆ, ಅದು ಇನ್ನೂ ಆ ಕಂಡೀಷನಲ್ಲಿದೆ, ಈ ಕಂಡೀಷನಲ್ಲಿದೆ, ಆಪ್ರೇಷನ್ ಮಾಡಬೇಕು ಅಥವಾ ಬೇರೆ ಏನಾದರೆ ಫಸ್ಟ್ ಒಂದು ಆಗಬೇಕು, ಅದರ ನಂತರ ಆಫ್ಟರ್ ತರ್ಟಿ ಡೇಸ್ ಇನ್ನೊಂದು ಆಪ್ರೇಷನ್ ಮತ್ತೆ ಒಂದು ಮಾಡಬೇಕಂತೇಳಿ ಗೈಡ್ ಗೈಡ್ ಮಾಡ್ತಾರೆ. ನಮ್ಮಲ್ಲಿ ನಾಲ್ಕನೇ ಹಂತದ ಪೇಷಂಟ್ ಬಂದರೆ ಅವರಿಗೆ ತಾಳ್ಮೆ ಬೇಕು. ತಾಳ್ಮೆ ಇದ್ದರೆ ನಾವು ಕೊಡುವಂಥ ಔಷಧಿಯಲ್ಲಿ ಖಂಡಿತವಾಗಿ ತರ್ಟಿ ಡೇಸ್ ಆಗುವಾಗ ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅವರಿಗೆ ಕಡಿಮೆ ಆಗುತ್ತೆ. Thirty to fifty percent thirty ಡೇಸಲ್ಲಿ ಅವರಿಗೆ ಕಡಿಮೆ ಆಗುತ್ತೆ. ಆಫ್ಟರ್ ತರ್ಟಿ ಡೇಸ್ ಅವರಿಗೆ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಆದರೆ ಮೂರು ತಿಂಗಳು ಯಾಕೆ ಮಾಡಬೇಕು ಅಂತ ಹೇಳ್ತೀವಿ ಅಂದರೆ, ಅವರಿಗೆ ಮತ್ತೆ ಲೈಫಲ್ಲಿ ಮರುಕಳಿಸಬಾರ್ದು. ಈ ಮೂರು ತಿಂಗಳ ಕೋರ್ಸಲ್ಲಿ ಅವರಿಗೆ ತರ್ಟಿ ಡೇಸು ಕಂಪಲ್ಸರಿ ಪಥ್ಯ ಹೇಳ್ತೀವಿ ನಾವು. ಎಣ್ಣೆ ಪದಾರ್ಥ ಮುಟ್ಟುವಾಗಿಲ್ಲ, ನುಗ್ಗೆಕಾಯಿ ಮುಟ್ ಬದನೆ ಮುಟ್ಟುವಾಗಿಲ್ಲ, ಕರಿದ ತಿಂಡಿ, ಬೇಕರಿ ಐಟಮು, ಜಂಕ್ ಫುಡ್ಸು ಇದು ಯಾವುದು ಮುಟ್ಟಬಾರ್ದು, ನಾನ್ ವೆಜ್ ಮುಟ್ಟಬಾರ್ದು ಅಂತ ಹೇಳ್ತೀವಿ. ಅದರಲ್ಲಿ ಈ ಕೋಸ್ಟಲ್ ಬೆಲ್ಟ್ ಏರಿಯಾ ಅಂದರೆ ದಕ್ಷಿಣ ಕನ್ನಡದ ಏರಿಯಲ್ಲಿ ಸಮುದ್ರದ ಮೀನು ಜಾಸ್ತಿಯಾಗಿ ಸಿರು ಸಿಗುವ ಕಾರಣ ಬೂತಾಯಿ, ಬೊಳ್ಳೆಂಜೀರು ಮತ್ತು ವೈಟ್ ಪಾಪ್ಲೆಟು ಇಂಥ ಟ್ರೀಟ್ಮೆಂಟ್ ಟೈಮಲ್ಲಿ ತಿನ್ಬೋದು ಅಂತ ಹೇಳ್ತೀವಿ. ಅದು ಇದಕ್ಕೆ ತೊಂದರೆ ಕೊಡಲ್ಲ. ಬಾಕಿ ಎಲ್ಲ ಕಂಪಲ್ಸರಿ ಅವರು ಪಥ್ಯ ಮಾಡಲೇಬೇಕು. ಪಥ್ಯ ಮಾಡಿದರೆ ರಿಸಲ್ಟ್ ಬರುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಬರ್ತಾರೆ, ಟೆನ್ ಡೇಸ್ ಮೆಡಿಸಿನ್ ಇಲ್ಲಿ ತಗೊಂಡು ಹೋಗ್ತಾರೆ. ಆ ಹತ್ತು ದಿವಸ ಕಳೆದ ನಂತರ ಅವರು ರಿಪೀಟ್ ಇಲ್ಲಿಗೆ ಬರಲ್ಲ. ಅವರು ಎಲ್ಲಿ ಅವ್ರದ್ದು ಕಂಪ್ಲೀಟ್ ವಾಶ್ ಆಗಿಬಿಡುತ್ತೆ. ಅವರು ಮತ್ತೆ ಆಫ್ಟರ್ ತ್ರೀ ಮಂತು ಅಥವಾ ಸಿಕ್ಸ್ ಮಂತು ಅಥವಾ ಒನ್ ಇಯರ್ ಬ್ಯಾಕ್ ಮತ್ತೆ ಬರ್ತಾರೆ. ನಮಗೆ ನಾವು ಊರಲ್ಲಿ ಇರಲಿಲ್ಲ, ಹೊರಗೆ ಹೋಗಿದ್ದೀವಿ, ಔಟ್ ಆಫ್ ಸ್ಟೇಷನ್ ಇದ್ದೀವಿ ಅಂತೇಳಿ ಪುನಃ ಬಂದು ಕಂಟಿನ್ಯೂ ಆಗಿ ಕೋರ್ಸ್ ಮಾಡ್ತಾರೆ. ಈ ಕ್ಯಾಂಪಲ್ಲಿ ನಾವು ಕೊಡುವಂಥ ಉದ್ದೇಶ ಇಷ್ಟೇ. ಈಗ ನಾವು ಕೊಡುವಂಥ ಈ ಮೆಡಿಸನಲ್ಲಿ ಅವರಿಗೆ ಮೂರು ದಿವಸದಲ್ಲಿ ಕಡಿಮೆ ಆಗುತ್ತೆ. ಕೆಲವರು ಬರುವುದೇ ಇಲ್ಲ, ಬರಲಿಲ್ಲದ್ರೂ ತೊಂದರೆ ಇಲ್ಲ, ಅವರು ಇನ್ನೊಬ್ಬರಿಗೆ ಹೇಳ್ತಾರೆ. ಮೌತ್ ಪಬ್ಲಿಸಿಟಿ ಅಂದರೆ ನಾವು ಈ ಈಗ ಕೊಡುವಂಥ ಇದರ ಬದಲಿಗೆ ಮೌತ್ ಪಬ್ಲಿಸಿಟಿಯಿಂದ ಜಾಸ್ತಿಯಾಗಿ ಜನರಿಗೆ ಗೊತ್ತಾಗತ್ತೆ ಅಂತ ಹೇಳುವಂಥ ಉದ್ದೇಶ ಇಟ್ಕೊಂಡೇ ನಾವು ಮೂರು ದಿವಸ ಫ್ರೀಯಾಗಿ ಔಷಧಿ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.